ನಮ್ಮ ದೇಶ ಸ್ವಾತಂತ್ರ್ಯಗೊಂಡು ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಯುತ್ತಿದೆ ಎಂದರೂ ಇಲ್ಲಿನ ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿಗೆ ಇನ್ನೂ ಕಾಲ ಕೂಡಿ ಬರಲಿಲ್ಲ ಎಂಬುದಕ್ಕೆ ಸ್ಪಷ್ಟ ನಿದರ್ಶನವೊಂದು ಇಲ್ಲಿದೆ. ಆಡಳಿತಾರೂಢ ಸರ್ಕಾರಗಳು ಗಡಿಭಾಗವೆಂದು ಇದನ್ನು ಕಡೆಗಣಿಸಿದವೋ ಗೊತ್ತಿಲ್ಲ. ಆದರೆ ಉಭಯ ರಾಜ್ಯಗಳನ್ನು ಸಂಪರ್ಕಿಸುವ ಇಲ್ಲಿನ ಜನತೆಯ ಸಂಕಷ್ಟಕ್ಕೆ ಸಂಪರ್ಕ ಸೇತುವೆಯ ನಿರ್ಮಾಣಕ್ಕೆ ಎರಡು ರಾಜ್ಯಗಳು ಮೀನಾಮೇಷ ಎಣಿಸುತ್ತಿವೆ ಎಂಬುದು ಮಾತ್ರ ಸತ್ಯ ಸಂಗತಿಯಾಗಿದೆ. ಕೇರಳ ರಾಜ್ಯದ ಪೂರ್ವೋತ್ತರ ಗಡಿಯಾದ ಮಂಜೇಶ್ವರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೊಳಪಟ್ಟ ಎಣ್ಮಕಜೆ ಗ್ರಾಮ ಪಂಚಾಯತ್ನ ಮೂಲಕ ಹರಿಯುವ ಸೇರಾಜೆ ಹೊಳೆಯು ಮಳೆಗಾಲದಲ್ಲಿ ಹಲವೆಡೆಗಳಲ್ಲಿ ಪರಸ್ಪರ ಸಂಪರ್ಕ ಕಡಿದುಕೊಂಡು ಇಲ್ಲಿನ ಜನತೆಯ ಸಂಚಾರಕ್ಕೆ ಸಮಸ್ಯೆಯನ್ನುಂಟು ಮಾಡುತ್ತದೆ. ಮಳೆಗಾಲ ಬಂತೆಂದರೆ ಈ ಪ್ರದೇಶವು ಅಕ್ಷರಶಃ ದ್ವೀಪ ಸದೃಶವಾಗುತ್ತದೆ.
ಇದು ಸೇರಾಜೆ ಎನ್ನುವ ಜಾಗೆ. ಇದು ಮೊದಲು 15ನೇ ವಾರ್ಡ್ ಇತ್ತು, ಈಗ ಹೊಸತಾಗಿ 17ನೇ ವಾರ್ಡ್ ಆಯಿತು. ಇಲ್ಲಿ ಎಲ್ಲರೂ ಇಲ್ಲಿಂದ ಕರ್ನಾಟಕಕ್ಕೆ ಬಂಟ್ವಾಳ ತಾಲೂಕಿಗೆ ಹೋಗುವವರು ದೇವಸ್ಥಾನಕ್ಕೆ, ಇದು ಕುಕ್ಕಾಜೆ ಮಹಾಕಾಳಿ ದೇವಸ್ಥಾನ, ಶ್ರೀಧಾಮ ಮಹಾಲಕ್ಷ್ಮಿ, ಇಲ್ಲಾಂದರೆ ಎಂಥ ವ್ಯವಸ್ಥೆ ಬೇಕಾದರೂ ಇಲ್ಲಿಂದ ಹೋಗುವ ದಾರಿ ಇದು. ಮಳೆಗಾಲದಲ್ಲಿ ಒಂದು ಸಣ್ಣ ದೋಣಿ, ಈಗ ಒಂದು 100-150 ವರ್ಷ ಆಯಿತು, ಏನಿಲ್ಲ, ತೂಗು ಸೇತುವೆ ಏನಿಲ್ಲ ಇಲ್ಲಿಗೆ. ಈಗ ಒಂದು ಮಳೆಗಾಲ ಬಿಟ್ಟ ಮೇಲೆ ಒಂದು ದಿವಸಕ್ಕೊಂದು 100-200 ಜನ ಹೋಗ್ತಾ ಇದ್ದಾರೆ ಅಲ್ಲಿ ಅತ್ಲಾಗೆ ಕರ್ನಾಟಕಕ್ಕೆ. ಮಳೆ ಬಂದರೆ ನಾವು ಅಡ್ಡನಡ್ಕ ಆಗಿ ಅಲ್ಲಿಂದ ಪೆರುವಾಯಿ ಆಗಿ ಬರಬೇಕು. ಒಂದು 10, 25, 30 ಕಿಲೋಮೀಟ್ರ್ ದೂರ ಉಂಟು ಬರಬೇಕಾದ್ರೆ ಅಲ್ಲಿಗೆ. ಇಲ್ಲಿಂದ ಆದರೆ 1-1.5 ಕಿಲೋಮೀಟ್ರ್ ಡಿಫರೆನ್ಸ್ ನಮಗೆ ಅತ್ಲಾಗೆ ಹೋಗಲಿಕ್ಕೆ.
ಗಡಿಭಾಗದ ಕೃಷಿಕರು ಹಾಗೂ ಕೂಲಿ ಕಾರ್ಮಿಕರೇ ಅಧಿಕವಿರುವ ಗ್ರಾಮೀಣ ಪ್ರದೇಶವಾದ ಇಲ್ಲಿನ ಜನತೆ ಅತ್ತ ಕರ್ನಾಟಕ ಹಾಗೂ ಇತ್ತ ಕೇರಳದ ಗಡಿಭಾಗದೊಂದಿಗೆ ನಿರಂತರ ಸಂಪರ್ಕ ಹೊಂದುವವರೇ ಅಧಿಕ.
ಶಾಲೆ ಅಂತ ಪೋಪುನಗ ಸುಮಾರು ಜೋಕುಲು ಅಂತ ಇತ್ತೆರ್ ನೆಟ್ ದುಂಬು ಅಂತ ಇತ್ತ ಉಲ್ಲೇರು. ಇತ್ತ ದೇವಸ್ಥಾನ ಕುಕ್ಕಾಜೆ ಬಾಳ್ಕಲ್ಲು ಬೊಕ ಮಾಯಿಲ ಅಂತ ಪೋಪುನಗ ಸುಮಾರು ಜನ ಉಲ್ಲೇರು. ಆ ಲೆಕ್ಕಡ್ ಎಂಕ್ಲ ಒಂಜಿ ನೆಟ್ ಒಂಜಿ ತೂಗು ಸೇತು ಆಂಡ ಬಾರಿ ಎಡ್ಡೆ ಅಂದ್ ಎನ್ನೊಂಜಿ ಅಭಿಪ್ರಾಯ.
ಪ್ರತಿ ಕೆಲಸ ಕಾರ್ಯಗಳಲ್ಲಿಯೂ ಅತ್ತಿಂದಿತ್ತ ಸಂಚರಿಸುವ ಇಲ್ಲಿನ ಜನರಿಗೆ ಸೇರಾಜೆ ಹಾಗೂ ಪೂವನಡ್ಕ ಹೊಳೆ ಮಳೆಗಾಲದಲ್ಲಿ ತುಂಬಿ ಹರಿಯುವುದರೊಂದಿಗೆ ಸಂಪರ್ಕವನ್ನು ಕಡಿತಗೊಳಿಸುತ್ತವೆ.
ಕೇರಳದಲ್ಲಿ ಎಣ್ಮಕಜೆ ಪಂಚಾಯತ್, ಕರ್ನಾಟಕ ಪೆರುವಾಯಿ ಪಂಚಾಯತ್, ಅವುಗಳ ಮಧ್ಯೆ ಇದು ಈ ರಿವರ್ ಸಿರಿಯ ರಿವರ್ ಬರುವುದು. ಅಲ್ಲಿ ಮೇಯ್ನಾಗಿ ಮೊದಲು ಒಂದು 60 ವರ್ಷ ಮೊದಲು, 60-65 ವರ್ಷದಲ್ಲಿ ಮೇಯ್ನ್ ಕಡವು ಅಂದರೆ ಇದರಿಂದ 10 ಒಂದು 100 ಮೀಟರ್ ಮೇಲೆ ಪೊಣ್ಣೆತಕಾಯಿ ಅಂತ ಹೇಳ್ತಾರೆ. ಅಲ್ಲಿಂದ ಸೇರಾಜೆ, ಮಂಗಳಗುರಿ, ಕಾಮಜಾಲು ಅದು ಮೇಯ್ನ್ ಕಡವು. ಪೆದಂಪಳ್ಳ ಮತ್ತು ಮಾಲ್ಲ ಅದು ಆಚೆ ಮುರುವ ಹೋಗುವವರಿಗೆ ಮೇಯ್ನ್ ಇದೆ. ಅಲ್ಲೇ ಆ ರೋಡೆಲ್ಲ ಇಲ್ಲ ಆಯಿತು. ಕರ್ನಾಟಕದಿಂದ ಈಗ ಪೆರುವಾಯಿ ರೋಡ್ ಉಂಟಲ್ಲ, ಕನೆಕ್ಟಿಂಗ್ ಲಿಂಕಿಂಗ್ ರೋಡ್, ಅದು ಒಂದು ಕುಗ್ರಾಮವಾಗಿತ್ತು. ಇಲ್ಲಿಂದಲೇ ಕನೆಕ್ಷನ್ ಅಲ್ಲಿಗೆ.
ಇಲ್ಲಿನ ಕೆಲವರು ಕೇರಳದಲ್ಲಿ ಮನೆಯು, ಕರ್ನಾಟಕದ ಗಡಿಯಲ್ಲಿ ಕೃಷಿ ಸ್ಥಳವು, ಇನ್ನಿತರ ಔದ್ಯೋಗಿಕ ನೆಲೆಯು ಕಂಡುಕೊಂಡವರಿದ್ದಾರೆ.
ಈಗ ಇಲ್ಲಿ ನನ್ನ ಮಾವನ ಮಕ್ಕಳೆಲ್ಲ ಇದ್ದಾರೆ. ಅವರಿಗೆ ತೋಟ ಜಾಗ ಅಲ್ಲಿ ಉಂಟು, ಆ ಕಡೆಯಲ್ಲಿ ಉಂಟು, ಇಲ್ಲಿ ಮನೆ ಉಂಟು. ಅವರು ನೋಡಿ ದೋಣಿಯೆಲ್ಲ ಮಾಡಿಕೊಂಡು ಇರುವುದು ಒಂದು ಅವರ ಅವಶ್ಯಕತೆಗೆ ಬೇಕಾಗಿ. ತುಂಬ ಅಂಥದ್ದು ತುಂಬ 2-3 ಬಾಲಗಳು ತರಲು 4-5 ಪಾರ್ಟಿ ಉಂಟು ಆಚೆ ಈಚೆ. ಒಂದು 5-5 ಎಕರೆ, 4 ಎಕರೆ ಇಲ್ಲಿ, 5 ಎಕರೆ ಅಲ್ಲಿ, 10 ಎಕರೆ ಇಲ್ಲಿ, 1 ಎಕರೆ ಅಲ್ಲಿ ಕೃಷಿ. ಮಳೆಗಾಲದಲ್ಲಿ 3 ತಿಂಗಳು ಭಾರಿ ಕಷ್ಟ.
ಮಳೆಗಾಲಕ್ಕೆ ಇಲ್ಲಿನವರಿಗೆ ಖಾಸಗಿ ದೋಣಿಯೇ ಏಕಮಾತ್ರ ಆಶ್ರಯವಾಗಿದೆ. ಇದು ಇಂದು ನಿನ್ನೆಯ ಕಥೆಯಲ್ಲ, ಶತಮಾನದ ಹಿಂದಿನಿಂದಲೇ ನಡೆದು ಬಂದಂತಹ ಪರಿಪಾಠ.
ಏನು ಮದನಾಶ್ರಮಗೆ ಎಲ್ಲಿ ಆಣಗಳಿಡಿ ಇಲ್ಲೇ ಏನು ಮುಳಿತ್ನಾಗಲಿ ಮಂತ್ರ ಓಡಗುಂತು ಅಂತೀರಿಲ್ಲ. ಇತ್ತೆಂಕ್ ಪ್ರಾಯಣ ಇತ್ತೆಂಕ್ ಓಡ ಚೆರಾಪು ಜರ ಕಮ್ಮಿ ನೀರಿಗೆ ನೀರ್ತಲ ಕಮ್ಮಿ ಅವಡು ಎಂಕ್ ಬುಡಿಯಾರಾಪುಜಿ. ಏನು 15 ವರ್ಷ ಶುರು ಅಂತೆ ಎಂಕ್ ಇತ್ತೆ ಒಂಜಿ 70 72 ಆವು ಎಂಕಿತ್ತೆ ಏನು 52ನೇ ಸವಿ. ಕಮ್ಮಿ ನೀರುಗಂಡು 4 ಜನ ಉಳ್ಳಾರಾಪುಂಡು ನೀರ ನೀರಂಡ ಕಟ್ಟಾದ ನೀರಿಗೆ 4 ಜನ ಉಳ್ಳಾರಾಪುಂಡು. ಇದ್ದೇನ ಇತ್ತಿ ನೀರಿಗೆ ಒರಿಯಣೆ ಕಡಪಾಡತೇನೆ ಕರಿಯಂದಿನಿಗೆ.
ದುಂಬು ಮೂಲೆ ಓಡಾಡಪೇರ ಬೊಲ್ಪು ಆಜಂಟೆ ಬರೋಂದಿತ್ತೇರು. ಶಾಲೆದ ಜೋಕ್ಲು ಮೂರುವ ಶಾಲೆಗೆ ಬಾರ ಕಡಪೇರ ಬರೋಂದಿತ್ತೇರು. ಬೊಕ್ಕ ಬೇಲೆಗೆ ಒಪ್ಪುನಕ್ಲ ಬರೋಂದಿತ್ತೇರು. ಆಯೆರೆ ಕೈತಾವಲ ಆಪುನ ಬೊಲ್ಪ ಬೊಲ್ಪು ಇಡೆ ಬರೋಂದಿತ್ತೇನು ಓಡ ವಚ್ಚೇರ ಕಡಪಾಯರ ಬರೋಂದಿತ್ತ ಇಲ್ಲ ಅಲ್ಲ ಬೊಲ್ಪ ಲಕ್ಕದು. ಬೊಕ್ಕ ಕುಕ್ಕಾಜೆ ದೇವಸ್ಥಾನ ಪೂರ ಪೋಪುನಕ್ಲು ಬರ್ಪೇರು. ಶ್ರೀಧಾಮ ಮಾಣಿಲ ಪೋಪುನಕ್ಲು ಬರ್ಪೇರು. ಬಾಳೆಗಳು ಗರಡಿಗೆ ಪೋಪುನಕ್ಲು ಬರ್ಪೇರು. ಬೊಕ್ಕ ಇಂಚಿ ಪೋಪುನಕ್ಲು ಬರ್ಪೇರು. ಬಾಳೆಗಳು ಅಂಚಿಡ್ದಲ್ಲ ಇಂಚಿಗೆಲ್ಲ ಪೋಪುನಕ್ಲು ಬರ್ಪೇರು. ಪೆರ್ಲಾಗ ಪೋಪುನಕ್ಲು ಬರ್ಪೇರು ಹೆಚ್ಚ. ಮೂಲೆ ಕೈತಾವಲ ಅಡ್ಕಸಲ ಒಂತೆ ಮೊಟ್ಟ ಆಪುನಾಡ್ದು ಮೂಲೆ ಮೂಲೆ ಅದು ಬರ್ಪೇರು. ಆಯೆರಡು ಕೂಕ್ಲಾಡ್ಬೆ ಎಂಕ್ಲೆ ಇಲ್ಲ ಬಲಿತೊಂದು ಬರ್ಪೋ ಕಡಪ ಒಂದಿತ್ತು ಅಜ್ಜರಿ ಪುನಾಣಿ ಕಡಪ ಒಂದುಂಡು ಐನ್ ಇತ್ತೆಲ್ಲ ಒರಿಪ ಒಂದು ಆತದೆ ಎಂಕ್ಲ. ಎಂಕ್ಲೆ ಮಾತ ಕಲ್ಪಾಯಿನ ಬೇರೆ ಇರ ದುಮ್ಮ ಪೂಜಾರಿ ಅನ್ಪುನಾರು ಕಲ್ಪಾಯಿನಿ.
ಎಂಕ್ಲ ಜೋಕುಲು ಮಾತೆರ್ಲ ಮಾತೆಲ್ಲ ಕಲ್ತದ ಓಡೋಚರ ಕಲ್ತೊಂದು.
ಪೂವನಡ್ಕ ಹೊಳೆ ದಾಟಿದರೆ ಕರ್ನಾಟಕದ ಮಾಣಿಲ, ಪೆರುವಾಯಿ ಮೊದಲಾದೆಡೆಗೆ ಹತ್ತಿರ ದಾರಿಯಾಗುತ್ತದೆ. ಇದೇ ರೀತಿ ಎಣ್ಮಕಜೆ ಸೋಮಾಜೆಯಿಂದ ಕರ್ನಾಟಕದ ಗಡಿ ಪ್ರದೇಶವಾದ ಕುಕ್ಕಾಜೆ, ಬಾಳೆಕಲ್ಲು, ಮುರುವ ಮೊದಲಾದೆಡೆಗೆ ತೆರಳಬಹುದಾಗಿದ್ದರೂ ಸೇರಾಜೆ ಹೊಳೆಗೆ ಸೇತುವೆ ನಿರ್ಮಿಸದಿರುವುದು ಮಳೆಗಾಲದಲ್ಲಿ ಸಂಪರ್ಕ ಸಾಧಿಸಲು ತೊಡಕಾಗಿದೆ.
ನಾನು ಎಣ್ಮಕಜೆ ಗ್ರಾಮ ಪಂಚಾಯತಿನ 15ನೇ ವಾರ್ಡಿನ ಮೆಂಬರು. ನಮ್ಮ 15ನೇ ವಾರ್ಡಲ್ಲಿ ಸೇರಾಜೆ ಅಂತ ಹೇಳುವ ಒಂದು ಸ್ಥಳದ ಕುರಿತು ನಾನು ಹೇಳುವುದು ಅಂತ ಹೇಳಿದರೆ, ಅಲ್ಲಿ ಒಂದು ಹೊಳೆ ಉಂಟು. ಅಲ್ಲಿ ನಮ್ಮ ಈ ಕಡೆಯಿಂದ ಆ ಕಡೆ ಹೋಗಲಿಕ್ಕೆ ಅಂತ ಹೇಳಿದರೆ ಅದು ಕರ್ನಾಟಕ ಆಗ್ತದೆ. ಎಲ್ಲರೂ ದೋಣಿಯಲ್ಲಿ ಹೋಗುವುದು ತುಂಬ ಕಷ್ಟ ಆಗ್ತದೆ. ಹೇಳಿದರೆ ಆಚೆ ನಮಗೆ ವಿಟ್ಲ, ಕುಕ್ಕಾಜೆ, ಮಾಣಿಲ ಈ ಕಡೆಗೆ ಹೋಗುವವರಿಗೆ ತುಂಬ ಕಷ್ಟ ಆಗ್ತದೆ. ಹಾಗೆ ಇವರು ಹತ್ತಿರ ಆಗೋದು ಬೇಕಾಗಿ ನಮ್ಮ ದೋಣಿಯನ್ನು ಉಪಯೋಗಿಸ್ತಾ ಇದ್ದಾರೆ. ಹಾಗೆ ಅಲ್ಲಿ ನಮಗೆ ಒಂದು ತೂಗು ಸೇತುವೆ ಆಗ್ಬೋದು, ಇಲ್ಲಂದರೆ ಮೇಲಿನ ಕಡೆಯಿಂದ ಒಂದು ರೋಡು ಕೊಡುವ ಒಂದು ಇದು ಸರ್ಕಾರದ ಕಡೆಯಿಂದ ನಮಗೆ ಆಗಬೇಕು ಅಂತೇಳಿ ನಾನು ಹೇಳ್ತಾ ಇದ್ದೇನೆ.
ಉಕ್ಕಿ ಹರಿಯುತ್ತಿರುವ ಈ ಹೊಳೆ ದಾಟಲು ಕಷ್ಟ ಸಾಧ್ಯವಾಗುತ್ತದೆ. ಇಲ್ಲಿನವರ ಮುಖ್ಯ ಆಶ್ರಯ ಕೇಂದ್ರವಾದ ಪೆರ್ಲಪೇಟೆಗೆ ಬರಲು ಹಲವಾರು ಕಿಲೋಮೀಟರ್ ದೂರವನ್ನು ಸುತ್ತಿ ಬರಬೇಕಾಗುತ್ತದೆ.
ದೋಣಿಯ ಮುಖಾಂತರ ಆಚೆ ಈಚೆ ಕರ್ನಾಟಕದಿಂದ ಕೇರಳಕ್ಕೆ, ಕೇರಳದಿಂದ ಕರ್ನಾಟಕಕ್ಕೆ ಮದನ ಮಾಸ್ಟರ್ ಮಗ ಈ ಭರತ ಅವರು ಅದರ ನೇತೃತ್ವದಲ್ಲಿ ದೋಣಿಯನ್ನು ಆಚೆ ಈಚೆ ಸಾಗಿಸ್ತಾ ಜನರಿಗೆ ಉಪಕಾರವಾಗ್ತಾ ಇತ್ತು. ಈಗಲೂ ಕೆಲವರು ಆ ದೋಣಿಯಿಂದ ಉಪಯೋಗ ಪಡೆಯುತ್ತಿದ್ದಾರೆ. ಮಾತ್ರ ಹೊಸ ಕಾಲಚಕ್ರ ಬದಲಾವಣೆ ಆದ ಕಾರಣ ಅಲ್ಲಿ ಹೆಚ್ಚಿನವರು ಈ ದೋಣಿಯನ್ನು ಉಪಯೋಗಿಸಲ್ಲ. ಸ್ವಂತ ಗಾಡಿಯಿಂದ ಆಚೆ ಈಚೆ ದೂರದ ದೂರದ ಊರಿನಿಂದ ಹೋಗಿ ಅಲ್ಲಿ ಹೋಗ್ತಾರೆ. ಅದು ನಮಗೆ ಕಾಣ್ತಾ ಇದೆ. ಏನಿದ್ರೂ ಆ ಸೇರಾಜೆ ಪ್ರದೇಶದಲ್ಲಿ, ಅಲ್ಲಿ ಕರ್ನಾಟಕಕ್ಕೆ ಹತ್ತಿರವಾದಂಥ ಪ್ರದೇಶ, ಅಲ್ಲಿ ನಮಗೆ ಒಂದು ಸಂಕ ಆಗಬೇಕಾದ ಅವಶ್ಯಕತೆ. ಅದು ಅಲ್ಲಿ ನೋಡುವಾಗ ಹೇಗೆಂದರೆ ಕೇರಳ ಮತ್ತು ಕರ್ನಾಟಕ ಎರಡು ಆ ಹೊಳೆಯ ಇಕ್ಕೆಲಗಳಲ್ಲಿ ಒಂದು ಭಾಗ ಕೇರಳವು ಮತ್ತೊಂದು ಭಾಗ ಕರ್ನಾಟಕವಾಗಿ ಕಾಣ್ತಾ ಇದೆ. ಆದ್ದರಿಂದ ನಮಗೆ ಎರಡು ರಾಜ್ಯ ಸರ್ಕಾರಗಳು ನೇತೃತ್ವ ವಹಿಸಿ ಅದಕ್ಕೆ ಬೇಕಾದಂಥ ಅನುದಾನವನ್ನು ನೀಡಿದರೆ ಆ ಊರಿನ ಜನತೆಗೆ ಪ್ರಯೋಜನ ಆಗ್ಬೋದು ಅಂತ ನನ್ನ ಅನಿಸಿಕೆ.
ನಮಕ್ ತೂಗು ಸೇತುವೆ ಮಸ್ತ್ ಯೂಸ್ ಉಂಡು. ಇಂಚಿಡ್ದು ಕುಡ್ಲಾಗ್ ಬೊಕ ಪುತ್ತೂರು, ವಿಟ್ಲಾಗ್ ಕಾಲೇಜ್ ಪೋಪುನಕುಲು ಉಲ್ಲೆರ್. ಈ ಜನ ಒಂಜಿ ರೌಂಡ್ ಆವೊಂದು ಬರೋಡು ಎಂಕ್ಲೆ ಅವ್ಲೆ ಅಡ್ಕಸಲ ಒಂದು ನೆಟ್ಟೆ ತೂಗು ಸೇತುವೆ ಮಸ್ತ್ ಯೂಸ್ ಉಂಡು. ಕಮ್ಮಿ ನೀರು ಉಪ್ಪುನ ಎಂಕ್ಲು ನೀರೊಂದು ಪೋಪ ಇತ್ತೆ ಆಪುಜಿ, ಜಾಸ್ತಿ ನೀರು ಇರ್ತದೆ, ಅವಳೆ ಒಂಜಿ ರೌಂಡ್ ಆವೊಂದು ಬರೋಡು.
ಇಲ್ಲಿನ ಜನತೆ ಕಳೆದ ಎಲ್ಲಾ ಚುನಾವಣೆ ಸಂದರ್ಭದಲ್ಲೂ ಹೊಳೆಯ ಇಕ್ಕೆಲಗಳ ಸಂಪರ್ಕಕ್ಕೆ ಯೋಗ್ಯವಾದ ಸೇತುವೆಗಳನ್ನು ನಿರ್ಮಿಸಿಕೊಡಬೇಕೆಂದು ಬೇಡಿಕೆಗಳನ್ನು ಸಲ್ಲಿಸುತ್ತಲೇ ಬಂದಿದ್ದಾರೆ.
ಎಣ್ಮಕಜೆ ಗ್ರಾಮ ಪಂಚಾಯತಿನ ಬೇಂಗಪದವು, ಪೂವನಡ್ಕ, ಅದೇ ರೀತಿ ಸೇರಾಜೆ ಪ್ರದೇಶದ ಜನರಿಗೆ ಕರ್ನಾಟಕವು ಅತಿ ಹತ್ತಿರವಾಗಿದೆ. ಆದರೆ ಅಲ್ಲಿ ಮಳೆಗಾಲದಂಥ ಸಂದರ್ಭದಲ್ಲಿ ಹೊಳೆ ದಾಟಿ ಹೋಗಬೇಕಂತ ಪರಿಸ್ಥಿತಿ ಇರುವ ಕಾರಣ ಬಹಳ ಕಷ್ಟದಂಥ ಪರಿಸ್ಥಿತಿಯಾಗಿರುತ್ತದೆ. ಮಾತ್ರವಲ್ಲ, ನಾವು ಈ ನಾಡದೋಣಿಯನ್ನು ಅಲ್ಲಿನ ಜನರು ಉಪಯೋಗಿಸಬೇಕಾಗಿ ಬರುತ್ತದೆ. ಆದರೆ ಹಲವು ವರ್ಷಗಳ ಒಂದು ಆಗ್ರಹವಾಗಿದೆ, ಆ ಒಂದು ಹೊಳೆಗೆ ಶಾಶ್ವತವಾದಂಥ ಒಂದು ಸೇತುವೆಯನ್ನು ನಿರ್ಮಿಸಬೇಕೆಂಬುದು. ಅದಕ್ಕೆ ಬೇಕಾಗಿ ನಾವು ಮೊದಲ ನನ್ನ ನೆನಪು 2016-17ರ ಆ ಒಂದು ವರ್ಷದಲ್ಲಿ ಅವತ್ತು ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗಿದ್ದಂಥ ಸಿದ್ದರಾಮಯ್ಯ ಸರ್ಕಾರದ ಲೋಕೋಪಯೋಗಿ ಸಚಿವರನ್ನು ಸಂಪರ್ಕಿಸಿದೆವು. ಮುಖ್ಯವಾಗಿ ಅವತ್ತಿನ AICC ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯಸಭಾ ಸದಸ್ಯರಾಗಿದ್ದಂಥ ಶ್ರೀ KC ವೇಣುಗೋಪಾಲ್ರವರನ್ನು ನಾವೆಲ್ಲ ಸಂಪರ್ಕಿಸಿ ಅವರ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡಿದ ಫಲವಾಗಿ ಆವತ್ತಿನ ಶಾಸಕಿ ಆಗಿದ್ದಂತಹ ಶಕುಂತಲಾ ಶೆಟ್ಟಿಯವರ ನೇತೃತ್ವದಲ್ಲಿ ಅಲ್ಲೊಂದು ಸೇತುವೆ ನಿರ್ಮಾಣಕ್ಕಾಗಿ ಬೇಕಾದಂಥ ಎಸ್ಟಿಮೇಟ್ ತಯಾರಿಸಿ ಪ್ರಾಜೆಕ್ಟನ್ನು ಸಮರ್ಪಿಸಲಿಕ್ಕೆ ಸಚಿವರು ನಿರ್ದೇಶಿಸಿದರು. ಬಹುಶಃ ಅದಕ್ಕೆ ಬೇಕಾದಂಥ ಆಡಳಿತಾತ್ಮಕವಾದಂಥ ಅನುಮತಿ ಕೂಡ ಅವತ್ತು ಸಿಕ್ಕಿತ್ತಂದೇಳಿ ಆಗಿರುತ್ತದೆ, ನನಗೆ ಗೊತ್ತಿರುವಂಥದ್ದು. ಅದರ ನಂತರ ಬಂದಂತಹ ಚುನಾವಣೆಯಲ್ಲಿ ಸರ್ಕಾರವು ಬದಲಾವಾಯಿತು, ಪುತ್ತೂರಿನ ಶಾಸಕರು ಕೂಡ ಅಲ್ಲಿ ಬದಲಾವಣೆ ಆದರು. ಅದರ ನಂತರ ಆ ಯೋಜನೆ ಕೈಬಿಟ್ಟು ಹೋಗಿರುತ್ತದೆ. ಏನಿದ್ರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಭಾಗದಿಂದ ಈಗಾಗಲೇ ನಾವಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಅಲ್ಲಿ ಒಂದು VCB come bridge ಎಂಬ ಒಂದು ಯೋಜನೆಗೆ ಬೇಕಾಗಿ ಕರ್ನಾಟಕದ ಮಾಣಿಲ ಗ್ರಾಮ ಪಂಚಾಯತ್ ನಮ್ಮ ಎನ್ಮಕಜೆ ಗ್ರಾಮ ಪಂಚಾಯತ್ನ NOCಯನ್ನು ಕೇಳಿರುತ್ತದೆ. ಆಗ ಈ NOC ನಾವು ಈಗಾಗಲೇ ಕೆಲವು ತಿಂಗಳುಗಳ ಮೊದಲೇ ಪಂಚಾಯತ್ ಆಡಳಿತ ಸಮಿತಿಯಲ್ಲಿ ತೀರ್ಮಾನಿಸಿ ನಾವು ಆ NOC ನಾವು ಕರ್ನಾಟಕಕ್ಕೆ ನಾವು ಕೊಟ್ಟಿರುತ್ತೇವೆ. ಅಂದರೆ ಅಲ್ಲಿ ಶಾಶ್ವತವಾದಂಥ ಒಂದು VCB come bridge ನಿರ್ಮಿಸುವುದಕ್ಕೆ ನಮ್ಮ ಸೈಡ್ನಿಂದ ಯಾವುದೇ ಅಡ್ಡಿ ಇಲ್ಲ, ಅದಕ್ಕೆ ಬೇಕಾದಂಥ ಅನುಮತಿಯಾಗಿರುತ್ತದೆ. ಅದು ಈ ಪ್ರದೇಶದ ಕೃಷಿಕರನ್ನು ಸಂಪರ್ಕಿಸಿ ಅವರ ಒಪ್ಪಿಗೆ ಮೇರೆಯಾಗಿದೆ ನಾವು ಅವರಿಗೆ ಕೊಟ್ಟಿರುವಂಥದ್ದು. ಅದು ಖಂಡಿತವಾಗಿ ಅದರ ಜಾರಿಗೆ ಕರ್ನಾಟಕದಿಂದ ಪ್ರಯತ್ನ ನಡೀತಾ ಇದೆ. ಏನಿದ್ರೂ ಕೂಡ ಅಲ್ಲಿ ಒಂದು ಶಾಶ್ವತವಾದಂತಹ ಈ VCB come bridge ಅಥವಾ ಇನ್ನೊಂದು ಸೇತುವೆ ನಿರ್ಮಾಣಕ್ಕೆ ಬೇಕಾಗಿ ನಮ್ಮ ಭಾಗದಿಂದ ನಾವು ನಮ್ಮ ಪ್ರಯತ್ನ ಮುಂದುವರಿಯಲಿದೆ ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿಕೊಳ್ತಾ ಇದ್ದೇನೆ.
ಆದರೆ ಹಲವಾರು ವರ್ಷದ ಬೇಡಿಕೆ ಇನ್ನೂ ಕೈಗೂಡದೆ ಕನಸಾಗಿಯೇ ಉಳಿದಿದೆ.
ಈ ಪರಿಸರದಲ್ಲಿ ಆಯರಿಗೆ ಹೋಗ್ಬಿಟ್ಟು ಬಾರಿ ಕೈತಲ ಇತ್ತು ಪೋರ ಒಂಜಿ ನಾನು ಅಂಚನೆ ಈ ಓಡೋ ನನ್ನ
ಇನ್ನಾದರೂ ಇಲ್ಲಿ ವರ್ಷಗಳಿಂದಲೂ ತಲೆದೋರುತ್ತಿರುವ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕೀತೆ ಎಂದು ಜನ ನಿರೀಕ್ಷೆಯಲ್ಲಿದ್ದಾರೆ.